ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮಗೆಲ್ಲರಿಗೂ ಸಹ ತಿಳಿದಿರುವ ಹಾಗೆ ಅಯೋಧ್ಯೆಯ ರಾಮ ಮಂದಿರದ ಮಂತ್ರಾಕ್ಷತೆ ಪ್ರತಿಯೊಬ್ಬರ ಮನೆಗೂ ಕೂಡ ಈಗಾಗಲೇ ಬಂದು ತಲುಪಿದೆ. ಕೆಲವೊಬ್ಬರಿಗೆ ಇನ್ನೂ ತಲುಪಿಲ್ಲ, ಆದರೆ ಅದು ಮುಂದೆ ಕೂಡ ನಿಮಗೆ ಸಿಗ್ತಾ ಹೋಗುತ್ತದೆ. ಆದರೆ ಆ ಮಂತ್ರಾಕ್ಷತೆಯನ್ನು, ಅಂದರೆ ಆ ಪವಿತ್ರವಾದ ಮಂತ್ರಾಕ್ಷತೆಯನ್ನು ನಾವು ಯಾವ ರೀತಿ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಬೇಕು, ಹಾಗೆ ನಾವು ಯಾವ ತಪ್ಪುಗಳನ್ನು ಮಾಡಬಾರ್ದು, ಅದನ್ನು ಯಾವ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಸಂಪೂರ್ಣ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ನಾವು ಮೊದಲು ಮಂತ್ರಾಕ್ಷತೆ ಯಾವ ರೀತಿ ಇರುತ್ತೆ ಅಂತೇಳಿ ಈಗ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಮಗೆ ಈ ಒಂದು ಪವಿತ್ರವಾದ ಮಂತ್ರಾಕ್ಷತೆಯ ಜೊತೆಯಲ್ಲಿ ಒಂದು ರಾಮನ ಫೋಟೋ ಅಂತಂದರೆ ಒಂದು ಅಯೋಧ್ಯೆಯ ಫೋಟೋ, ಅದರ ಜೊತೆಯಲ್ಲಿ ನಮಗೆ ನಾವು ಅದರಲ್ಲಿ ತಿಳಿದುಕೊಳ್ಳಬೇಕಾದಂಥ ಒಂದು ಇನ್ಸ್ಟ್ರಕ್ಷನ್ ಕೂಡ ಒಂದು ಪೇಜಲ್ಲಿ ಕೊಟ್ಟಿರ್ತಾರೆ. ನಾವು ಅದನ್ನು ಮೊದಲು ಸರಿಯಾದ ರೀತಿಯಲ್ಲಿ ಕುಳಿತುಕೊಂಡು ಅದನ್ನು ಓದ್ಕೊಂಡು ನಂತರದಲ್ಲಿ ನಾವು ಅದನ್ನು ಪಾಲನೆ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಮಂತ್ರಾಕ್ಷತೆ ಅಂದರೆ ಯಾವ ರೀತಿ ಇರುತ್ತೆ ಅಂದರೆ ಹಳದಿ ಬಣ್ಣದಲ್ಲಿ ಮಾಡಿರ್ತಾರೆ, ಅಂದರೆ ಅರಿಶಿಣದಿಂದ ಮಾಡಿರ್ತಾರೆ, ತುಂಬಾ ಪವಿತ್ರವಾದದ್ದು. ಅದನ್ನು ನಾವು ಯಾವ ರೀತಿ ಬಳಕೆ ಮಾಡಬೇಕು ಅಂತಂದರೆ, ನಾವು ಮೊದಲು ನಮಗೆ ಅದನ್ನು ಮನೆ ಮನೆಗೆ ಬಂದ ನಂತರದಲ್ಲಿ ಅದನ್ನು ಏನು ಮಾಡಬೇಕಂದ್ರೆ ನಾವು ದೇವರ ಮನೆಯಲ್ಲೇ ಇಡಬೇಕು, ಅಲ್ಲಿ ಇಲ್ಲಿ ಇಡೋದಕ್ಕೆ ಹೋಗಬೇಡಿ. ಆದರೆ ದೇವರ ಮನೆಯಲ್ಲಿ ನಿಮಗೆ ಅಕಸ್ಮಾತಾಗಿ ತುಂಬ ಚಿಕ್ಕ ಜಾಗ, ನಮಗೆ ಜಾಗನೇ ಇಲ್ಲ ಇಡೋದಕ್ಕೆ, ಏನಾದರೂ ತೊಂದರೆ ಆಗುತ್ತೆ ಅನ್ನುವಂಥ ಪಕ್ಷದಲ್ಲಿ ನೀವು ನಿಮ್ಮ ಒಂದು ತಿಜೋರಿಯಲ್ಲಿ, ಅಂದರೆ ನಿಮ್ಮ ಒಂದು ಹಣದ ಪೆಟ್ಟಿಗೆ ಒಳಗೆ ನೀವು ಅದನ್ನು ಸರಿಯಾದ ರೀತಿಯಲ್ಲಿ ಇಟ್ಟು ಅದನ್ನು ಯಾವಾಗ ನಾವು ಬಳಕೆ ಮಾಡಬೇಕು ಅಂತಂದರೆ 22ನೇ ತಾರೀಕು, ಜನವರಿ 22ನೇ ತಾರೀಕಲ್ಲಿ ನಮಗೆ ರಾಮ ಮಂದಿರದಲ್ಲಿ ರಾಮನ ಒಂದು ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ನಾವು ಅದನ್ನು ಒಂದು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ಅಂದರೆ ಅದರ ಪೂಜಾ ವಿಧಾನ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಪೂಜೆನೂ ಕೂಡ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಇದು ತುಂಬಾ ವಿಶೇಷವಾದದ್ದು, ಪ್ರತಿಯೊಬ್ಬರು ಕೂಡ ಒಂದು ಹೆಮ್ಮೆಯ ವಿಚಾರ, ಜೊತೆಯಲ್ಲಿ ತುಂಬಾ ಒಂದು ಖುಷಿ ಪಡುವಂಥ ವಿಚಾರ ಇದು. ಸೊ ಹಾಗಾಗಿ ಈ ಮಂತ್ರಾಕ್ಷತೆಯನ್ನು ನಾವು ದೇವರ ಮನೇಲಿ ಇಟ್ಟ ನಂತರದಲ್ಲಿ ದಿನನಿತ್ಯ ನೀವು ಏನು ಮಾಡಬೇಕು ಅಂತಂದರೆ, ಈಗ ದೇವರ ಪೂಜೆ ಮಾಡ್ತಿರ್ತೀರಲ್ಲ, ಆ ಸಂದರ್ಭದಲ್ಲಿ ಆ ಮಂತ್ರಾಕ್ಷತೆ ಮೇಲೆ ಒಂದು ಹೂವನ್ನು ಇಟ್ಟು ಊದಿನ ಕಡ್ಡಿಯನ್ನು ಬೆಳಗಿ ಒಂದು ರಾಮನ ಒಂದು ತಾರಕ ಮಂತ್ರವನ್ನು ಹೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ನಿಮ್ಮ ಕೋರಿಕೆಯನ್ನು ಕೇಳ್ಕೊಳ್ಳಿ. ಆದರೆ ಅದನ್ನು ಹಾಗೇ ಇಟ್ಟಿರಬೇಕು. 22ನೇ ತಾರೀಕು ನಮಗೆ ಸರಿಯಾದ ಸಮಯ ಅಂದರೆ ಯಾವ ಸಮಯದಲ್ಲಿ ಅನ್ನೋದಾದರೆ ಜನವರಿ 22ನೇ ತಾರೀಕು ಸೋಮವಾರ ಮಧ್ಯಾಹ್ನ 12:29:8 ಮೇಷ ಲಗ್ನದಲ್ಲಿ ಅಯೋಧ್ಯೆಯ ರಾಮ ಮಂದಿರದಲ್ಲಿ ನಮ್ಮೆಲ್ಲರ ಒಂದು ಆರಾಧ್ಯ ಮೂರ್ತಿಯಾದ ಶ್ರೀರಾಮಚಂದ್ರನ ಒಂದು ಭವ್ಯ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನಡೀತದೆ. ಆ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಮನೆಯಲ್ಲಿ ನಾವು ಒಂದು ಪೂಜೆಯನ್ನು ಮಾಡಿಕೊಂಡು ಆ ಒಂದು ಮಂತ್ರಾಕ್ಷತೆಯನ್ನು ನಾವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಿಂದ ಒಂದು ಮಕ್ಕಳಿಂದ ಇರ್ಬೋದು, ದೊಡ್ಡವರಿಂದ, ನೀವು ಎಷ್ಟು ಸದಸ್ಯರಿದ್ದೀರೋ ಅಷ್ಟು ಜನನೂ ಕೂಡ ಒಂದು ಎರಡೆರಡು ಕಾಳಿನ ನಂತರ ನಾವು ಒಂದು ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕೋಬೇಕು. ರಾಮನ ಒಂದು ತಾರಕ ಮಂತ್ರವನ್ನು ಹೇಳಿಕೊಂಡು ನಿಮ್ಮ ಕೋರಿಕೆ ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ಆ ಒಂದು ಮಂತ್ರಾಕ್ಷತೆಯನ್ನು ನೀವು ತಲೆ ಮೇಲೆ ಹಾಕೋಬೇಕು. ಇನ್ನು ಉಳಿದಿರುವಂಥ ಮಂತ್ರಾಕ್ಷತೆಯನ್ನು ಏನು ಮಾಡಬೇಕು ಅಂದರೆ, ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ, ಅಯ್ಯೋ ಏನು ತುಂಬಾನೇ ಇದೆಯಲ್ಲ ಇನ್ನೇನು ಮಾಡೋದು ಅಂತ ಹೇಳಿ ಹೋಗಿ ಗಿಡಗಳಿಗೆ ಹಾಕುವಂಥದ್ದು, ತುಳಸಿ ಗಿಡಕ್ಕೆ ಹಾಕುವಂಥದ್ದು ಎಲ್ಲ ತಪ್ಪುಗಳನ್ನ ಮಾಡೋದಕ್ಕೆ ಹೋಗಬೇಡಿ. ತುಂಬಾನೇ ಪವಿತ್ರವಾದದ್ದು, ಅದು ಸಿಗೋದೇ ಕಷ್ಟ. ಸೊ ಆ ಒಂದು ಉಳಿದಿರುವಂಥ ಮಂತ್ರಾಕ್ಷತೆಯನ್ನು ನೀವು ನಿಮ್ಮ ಒಂದು ತಿಜೋರಿಯಲ್ಲಿ ಇಡ್ಬೋದು ತೆಗೆದುಕೊಂಡು. ಅದನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತಂದರೆ, ಈಗ ನೀವು ಒಂದು ಒಳ್ಳೆ ಏನೋ ಒಂದು ಜಾಬ್ ಸರ್ಚ್ ಮಾಡ್ತಾ ಇರ್ತೀರಿ, ಇಂಟರ್ವ್ಯೂಗೆ ಹೋಗ್ತಾ ಇರ್ತೀರಿ.
ಅಥವಾ ನಿಮ್ಮ ಮಕ್ಕಳಿಗೆ ಒಂದು ಎಕ್ಸಾಮ್ ನಡೀತಾ ಇರುತ್ತೆ, ಎಕ್ಸಾಮಿಗೆ ಕಳಿಸ್ಕೊಡ್ತಾ ಇರ್ತೀರಿ, ಒಂದು ಶುಭ ಕಾರ್ಯಗಳಿಗೆ ಹೋಗ್ತಾ ಇರ್ತೀರಿ, ಏನಾದರೂ ಒಂದು ಒಳ್ಳೆ ಶುಭ ಕಾರ್ಯ ಮಾಡಬೇಕು ಅನ್ನೋ ಒಂದು ಹೋಗ್ತಾ ಇರ್ತೀರಿ. ಆ ಒಂದು ಸಂದರ್ಭದಲ್ಲಿ ನೀವು ಅದನ್ನು ನಮಸ್ಕಾರ ಮಾಡಿಕೊಂಡು ತಲೆ ಮೇಲೆ ಹಾಕಿಕೊಂಡು ನೀವು ಹೋಗೋದ್ರಿಂದ ನಿಮ್ಮ ಕೆಲಸಗಳು ಕೂಡ ಯಾವುದೇ ಅಡೆತಡೆಗಳಿಲ್ಲದೆ ಕೂಡ ನಿರ್ವಿಘ್ನವಾಗಿ ಈಡೇರ್ತಾ ಹೋಗುತ್ತದೆ. ಹಾಗೆಯೇ ಅವತ್ತಿನ ದಿವಸ ಮಂತ್ರಾಕ್ಷತೆಯನ್ನು ಒಂದು 2 ಕಾಳಷ್ಟು, ಜಾಸ್ತಿ ಬೇಡ. ನಿಮಗೆ ಗೊತ್ತಿರ್ಬೋದು, ಹಿರಿಯರು ಒಂದು ಮಾತು ಹೇಳ್ತಾರೆ, ಅನ್ನ ಬೆಂದಿರೋದನ್ನು ನೋಡಬೇಕು ಅಂತಂದ್ರೆ ಒಂದು ಹಗಳು ಸಾಕು ಅಂತೇಳಿ. ಆ ರೀತಿಯಾಗಿ ಒಂದು 2 ಹಗಳಷ್ಟು ಮಾತ್ರ ಮಂತ್ರಾಕ್ಷತೆಯನ್ನು ಒಂದು ಅನ್ನದ ರೀತಿಯಲ್ಲಿ ನಾವು ಒಂದು ಬೇರೆ ಅಕ್ಕಿಯನ್ನು ತೆಗೆದುಕೊಂಡು ಆ ಮಂತ್ರಾಕ್ಷತೆಯನ್ನು ಅದರೊಳಗೆ ಹಾಕಿ ಸ್ವಲ್ಪ ಸಕ್ಕರೆ ಪೊಂಗಲ್ ಥರ ನೀವೇನೋ ಒಂದು ಸಿಹಿಯನ್ನು ಮಾಡಿಕೊಂಡು ಅದನ್ನು ಪ್ರಸಾದವಾಗಿ ಕೂಡ ನೀವು ಅವತ್ತಿನ ದಿವಸ ಸೇವನೆ ಮಾಡ್ಬೋದು. ಅದು ತುಂಬಾನೇ ವಿಶೇಷವಾದದ್ದು. ಹೀಗೆ ಒಂದು ಸರಿಯಾದ ರೀತಿಯಲ್ಲಿ ನೀವು ಅದನ್ನು ಬಳಕೆ ಮಾಡ್ಕೊಳ್ಳಿ. ತಲೆ ಮೇಲೆ ಹಾಕ್ಕೊಳ್ಳುವಂಥದ್ದು, ಹಾಗೆ ನಿಮಗೆ ಒಂದು ಹೆಚ್ಚಿನ ಮಟ್ಟದಲ್ಲಿ ಪ್ರಸಾದವಾಗಿ ಸೇವನೆ ಮಾಡುವಂಥದ್ದು. ಉಳಿದಿರುವುದನ್ನು ತೆಗೆದು ಎತ್ತಿಟ್ಕೊಂಡ್ಬಿಡಿ, ನಿಮ್ಮ ಒಂದು ಹಣದ ಪೆಟ್ಟಿಗೆಯಲ್ಲಿ ಎತ್ತಿಟ್ಕೊಳ್ಳಿ, ನಿಮಗೆ ತುಂಬಾನೇ ಒಳ್ಳೆಯದಾಗ್ತಾ ಹೋಗುತ್ತದೆ. ಬೇರೆ ಸಂದರ್ಭದಲ್ಲಿ ಅದನ್ನು ತಲೆ ಮೇಲೆ ಹಾಕಿಕೊಂಡು ಹೋಗುವಂಥ ಒಂದು ಶುಭ ಕಾರ್ಯಗಳಿಗೆ ಹೋಗುವಂಥದ್ದು ತುಂಬಾನೇ ವಿಶೇಷ ಫಲ ಕೊಡುವಂಥದ್ದು. ಇದಿಷ್ಟು ಫ್ರೆಂಡ್ಸ್, ನೀವು ಒಂದು ಮಂತ್ರಾಕ್ಷತೆನ ಏನು ಮಾಡಬೇಕು ಅಂತೇಳಿ ಏನು ಮಾಡಬಾರ್ದು ಅಂತ ತಿಳಿಸ್ಕೊಟ್ಟಿದ್ದೇನೆ. ಇನ್ನೂ ಹೆಚ್ಚಿನ ಮಾಹಿತಿಗಳು ಕೊಡುವಂಥದ್ದಿದೆ. ನಾನು ಆದಷ್ಟು ಬೇಗ ಎಲ್ಲದ್ರ ಬಗ್ಗೆನೂ ಕೂಡ ನಿಮಗೆ ಒಂದು ವಿಷಯಗಳು ತಿಳಿಸ್ಕೊಡ್ತಾ ಹೋಗ್ತೇನೆ. ಇವತ್ತು ರಾಮ ಮಂದಿರದ ಒಂದು ಪ್ರತಿಷ್ಠಾಪನೆ ಶುಭ ಸಂದರ್ಭ ಜೊತೆಲಿ ಮಂತ್ರಾಕ್ಷತೆಯ ಬಗ್ಗೆ ಮಾತ್ರ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋವನ್ನು ದಯವಿಟ್ಟು ಆದಷ್ಟು ಶೇರ್ ಮಾಡಿ. ಕಾರಣ ಏನಪ್ಪ ಅಂತಂದ್ರೆ ತುಂಬ ಜನಕ್ಕೆ ಈ ಮಂತ್ರಾಕ್ಷತೆ ಏನು ಮಾಡಬೇಕು ಅಂತ ಗೊತ್ತೇ ಇರೋದಿಲ್ಲ. ಹಾಗಾಗಿ ಅದನ್ನ ಅಲ್ಲಿ ಇಲ್ಲಿ ಇಟ್ಬಿಟ್ಟಿರ್ತೀರಾ, ಹಾಗೆಲ್ಲ ಇಡೋದಕ್ಕೆ ಹೋಗಬಾರ್ದು. ಇವಾಗ ಅದನ್ನು ತೆಗೆದುಕೊಂಬಂದು ಕೊಟ್ಟಿದ್ದಾರೆ ಅಂತಂದ್ರೆ ನೀವು ಅದನ್ನ ಮೊದಲು ತೆಗೆದುಕೊಂಡೋಗಿ ನಿಮ್ಮ ದೇವರ ಮನೇಲಿ ಇಟ್ಬಿಟ್ಟು ಆ ನಂತರದಲ್ಲಿ ಅದ್ರ ಜೊತೆಲಿ ನಮ್ಗೆ ಏನೋ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಅದನ್ನ ನೀವು ಬೇರೆ ಕಡೆ ಇಡ್ಬೋದು. ಅದರ ಮಂತ್ರಾಕ್ಷತೆ ಮಾತ್ರ ಒಂದು ಪ್ಲೇಟ್ನಲ್ಲಾಗಿರ್ಬೋದು, ಒಂದು ತಾಮ್ರ ಅಥವಾ ಹಿತ್ತಾಳೆ ಪ್ಲೇಟ್ನಲ್ಲಾಗಿರ್ಬೋದು, ಅಥವಾ ಒಂದು ಬಾಕ್ಸಿನಲ್ಲಿ ಸರಿಯಾದ ರೀತಿಯಲ್ಲಿ ಹಾಕಿ ನೀವು ದೇವರ ಮನೇಲಿ ಇಟ್ಟು ನೀವು ದಿನನಿತ್ಯ ಅದನ್ನ ಪೂಜೆ ಮಾಡಬೇಕಾಗುತ್ತದೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.